ಬಿಜೆಪಿ ಶಾಸಕ ಚನ್ನಬಸಪ್ಪ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಜೆಪಿ ಸೋಲಿನ ಕುರಿತು ಅವ್ರೇನ್ ಹೇಳಿದ್ದಾರೆ ಅಂತ ಹೇಳಿ ನೋಡೋಣ ಬನ್ನಿ.
ಬೈ ಎಲೆಕ್ಷನ್ನಲ್ಲಿ ಮತದಾರ ತಮ್ಮ ಅಭ್ಯರ್ಥಿಗಳ ಆಯ್ಕೆಯನ್ನು, ಗೆಲುವನ್ನು ತಂದುಕೊಡುವಂಥ ಕೆಲಸದಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರನ ತೀರ್ಮಾನ ಅಂತಿಮ. ಹಾಗಾಗಿ ಮೂರು ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸಿರುವಂಥ ಎಲ್ಲ ಮತದಾರರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಹಾಗೆಯೇ ಒಂದು ಸರ್ಕಾರ ಪ್ರತಿ ವಾರ್ಡಿಗೊಬ್ಬ ಶಾಸಕರಂತೆ ಅಲ್ಲಿ ಬೇರ್ ಬಿಟ್ಟು ಒಂದು ಸರ್ಕಾರ ಚುನಾವಣೆ ಮಾಡಿರುವಂಥದ್ದು ಅವರಿಗೆ ಈ ಚುನಾವಣೆಯಲ್ಲಿ ಗೆಲುವು ಆಗಿರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಮೂರು ವರ್ಷಗಳ ನಂತರ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ, ಆವಾಗ ಕಾಂಗ್ರೆಸ್ಸಿನ ಹಗರಣಗಳ ಸರಮಾಲೆಯ ನೇತೃತ್ವ ಕಾಂಗ್ರೆಸ್. ಅದಕ್ಕೆ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ಸಿನ ಹಗರಣಮಾಲೆಗಳ ನೇತೃತ್ವ ಕಾಂಗ್ರೆಸ್ ಅಂತೇಳಿ. ಹಗರಣಗಳ ಸರಮಾಲೆಯನ್ನು ಕೊರಳಿಗೆ ಹಾಕ್ಕೊಂಡು ಮುಂದಿನ ಬಾರಿ ಚುನಾವಣೆಯಲ್ಲಿ ಅವ್ರು ಫೇಸ್ ಮಾಡಲಿಕ್ಕೆ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ತನ್ನ ನೇತೃತ್ವವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡಿ ಮುಂದಿನ ಬಾರಿ ಭಾರತೀಯ ಜನತಾ ಪಾರ್ಟಿಯನ್ನು ಭಾರತ ಕರ್ನಾಟಕದಲ್ಲಿ ಗೆಲ್ತೇವೆ. ಅದಕ್ಕೆ ಪೂರ್ವಭಾವಿ ಸಿದ್ಧತೆಗಳನ್ನು ಈಗಲಿಂದಲೇ ನಾವು ಮಾಡ್ತೇವೆ. ಯಾಕೆಂದರೆ ಈ ಚುನಾವಣೆ ಕಾಂಗ್ರೆಸ್ಸಿನ ಹಗರಣಗಳನ್ನು ಮುಚ್ಚಾಕಲಿಕ್ಕೆ ಈ ಗೆಲುವನ್ನು ಅವ್ರು ತಗೊಳ್ಬಾರ್ದು, ತಗೊಳಕ್ಕೆ ಸಾಧ್ಯನೂ ಕೂಡ ಇಲ್ಲ. ನಾವು ಮೂರು ಜನ ಮೂರು ಮೂರು ಸೀಟ್ಗಳನ್ನು ಬೈ ಎಲೆಕ್ಷನ್ ಗೆದ್ದಿದ್ದೇವೆ, ನಾವು ಹಗರಣ ಮಾಡಿಲ್ಲ ಅಂಥೇಳಿ ಅವ್ರು ತೀರ್ಮಾನ ಕೊಡೋಕ್ಕೆ ಬರೋಲ್ಲ. ಅಲ್ಲಿಯ ಮತದಾರ ಯೋಚನೆ ಮಾಡಿರುವಂಥದ್ದು ನಮ್ಮ ಜೊತೆ ಇರೋಂಥ ಅಭ್ಯರ್ಥಿ ಹೇಗಿದ್ದಾನೆ ಅಂಥೇಳಿ. ಹಾಗಾಗಿ ಈ ಚುನಾವಣೆ ಒಳಗಡೆ ಕಾಂಗ್ರೆಸ್ ಬೀಗೋ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಅವ್ರು ಬಹಳ ಬೀಗಿದ್ರೆ ಅವ್ರು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗ್ತಾರೆ, ಎರಡು ಮಾತಿಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. B J P B J P ಸೋಲಿಗೆ ಕಾರಣ ಇನ್ನು ನಾವು ಹುಡುಕಬೇಕಾಗಿದೆ. ಬಿ ಜೆ ಪಿಗೆ ಸೋಲಿಗೆ ಕಾರಣ ನಾವು ಹುಡುಕಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ಒಂದು ಕಳ್ಕೊಂಡಿದ್ದೇವೆ, ಎನ್ ಡಿ ಎ ಒಂದು ಕಳ್ಕೊಂಡಿದ್ದೇವೆ, ಎರಡು ಎನ್ ಡಿ ಎ ಕಳ್ಕೊಂಡಿದ್ದೇವೆ. ಅಂದರೆ ಒಂದು ಒಂದು ಬಿ ಜೆ ಪಿನೇ ನಾವು ಅಧಿಕೃತವಾಗಿ ಗೆದ್ದಿದ್ವಿ, ಒಂದು ಕುಮಾರಸ್ವಾಮಿಯವರ ಕ್ಷೇತ್ರವನ್ನು ನಾವು ಕಳ್ಕೊಂಡಿದ್ದೇವೆ. ಸೊ ಎರಡು ಕಳ್ಕೊಂಡಿದ್ದೇವೆ ನಾವು, ಇಲ್ಲ ಅಂತ ಏನಿಲ್ಲ. ಆದರೆ ಸೋಲಿಗೆ ಕಾರಣ ಜಾತಿ ಒಟ್ಟಾಗಿದೆ ಅಂತ ಹೇಳಿ. ಹೇಗೆ ಮಹಾರಾಷ್ಟ್ರದಲ್ಲಿ ಹಿಂದೂಗಳೆಲ್ಲ ಒಟ್ಟಾಗಿದ್ದಾರೋ ಹಾಗೆ ಇಲ್ಲಿ ಮುಸಲ್ಮಾನರೆಲ್ಲ ಒಟ್ಟಾಗಿದ್ದಾರೆ. ಅದರ ಪರಿಣಾಮ ಬಿ ಜೆ ಪಿ ಸೋಲಾಗಿದೆ ಹೊರತು ಬೇರೆ ಇನ್ನೇನೋ ಇದೆ ಅಂತೇಳಿ ನನಗೇನು ಅನ್ನಿಸ್ತಾ ಇಲ್ಲ. ಹಾಗಾಗಿ ಮುಸಲ್ಮಾನರು ಒಟ್ಟಾಗಿ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ, ಹಿಂದೂಗಳು ಒಟ್ಟಾಗಿ ಮಹಾರಾಷ್ಟ್ರದೊಳಗೆ ಭಾರತೀಯ ಜನತಾ ಪಾರ್ಟಿಯನ್ನು ಎನ್ ಡಿ ಎ ಕೈ ಹಿಡಿದಿದ್ದಾರೆ. ಇಲ್ಲೇ ಗೊತ್ತಾಗತ್ತೆ ಪರಿಸ್ಥಿತಿಗಳು ಏನು ಅಂಥೇಳಿ. ಹಾಗಾಗಿ ಇನ್ನೊಂದಷ್ಟು ಸಂಗತಿಗಳು ಯೋಚನೆ ಮಾಡೋಣ, ಮುಂದಿನ ದಿನಗಳು ಆ ಸಂಗತಿಯನ್ನು ಹೇಳ್ತೇನೆ.
ಮಧು ಬಂಗಾರಪ್ಪ ಹೇಳ್ತಾರೆ, ಯತ್ನಾಳ್ ಹೇಳಿಕೆಗಳು ಆಮೇಲೆ ವಿಜಯೇಂದ್ರ ಅವರ ಅಧ್ಯಕ್ಷಗಿರಿ ಈ ಸೋಲಿಗೆ ಕಾರಣ ಅಂತ ಹೇಳ್ತಾರೆ.
ಸೋಲಿಗೆ ಅವರಿಬ್ಬರು ಕಾರಣ ಅಲ್ಲ, ಸೋಲಿಗೆ ವಿಜೇಂದ್ರನೂ ಕಾರಣ ಅಲ್ಲ, ಯತ್ನಾಳು ಕಾರಣ ಅಲ್ಲ. ಸೋಲಿಗೆ ಕಾರಣ ಮತದಾರ ಮನಸ್ಸು ಮಾಡಿರುವಂಥದ್ದು ಕಾರಣ. ನಮ್ಮನ್ನು ಮತದಾರ ಸೋಲಿಸಿರುವಂಥದ್ದು, ನಮ್ಮ ನಾಯಕತ್ವ ಸೋಲಿಸಿಲ್ಲ. ನಮ್ಮ ಮತದಾರನ ಗೆಲ್ಲುವಂಥದ್ದು ಭಾಳ ಅವಶ್ಯಕತೆ, ಆ ಮತದಾರರ ಮನಸ್ಸನ್ನು ಗೆಲ್ಲುವಂಥದ್ದು ಭಾಳ ಅವಶ್ಯಕ. ಎನ್ ಡಿ ಎ ಕೈ ಹಿಡಿದಿದ್ದಾರೆ, ಇಲ್ಲೇ ಗೊತ್ತಾಗತ್ತೆ ಪರಿಸ್ಥಿತಿಗಳು ಏನು ಅಂತ ಹೇಳಿ. ಹಾಗಾಗಿ ಇನ್ನೊಂದಷ್ಟು ಸಂಗತಿಗಳು ಯೋಚನೆ ಮಾಡೋಣ ಮುಂದಿನ ದಿನಗಳು.